ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮನುಷ್ಯನ ಅಂತ್ಯಕಾಲಕ್ಕೆ ಮನುಷ್ಯನ ಅಂತ್ಯಕಾಲಕ್ಕೆ ಜೀವನ ಸುಖವಾಗಿರುತ್ತೆ ಅಥವಾ ಕಷ್ಟದಾಯಕವಾಗಿರುತ್ತೆ ಎಂಬತಕ್ಕಂಥದ್ದನ್ನ ತಿಳಿತಕ್ಕಂಥದ್ದು ಹೇಗೆ? ಒಂದ್ ವೇಳೆ ಕಷ್ಟದಾಯಕ ಆಗತ್ತೆ ಕರ್ಮಗಳ ಅನುಸಾರ ಅಥವಾ ಈ ಜನ್ಮದ ಕರ್ಮಾನುಸಾರವಾಗಿ ಜೀವನದ ಅಂತ್ಯಕಾಲ ಎಂಬತಕ್ಕಂಥದ್ದು ಕಷ್ಟದಾಯಕವಾಗತ್ತೆ ಎಂಬತಕ್ಕಂಥ ವಿಷಯ ತಿಳಿದ ನಂತರ ಆ ಜೀವನವನ್ನ ಸುಖದಾಯಕವನ್ನಾಗಿ ಮಾಡಿಕೊಳ್ತಕ್ಕಂಥದ್ದು ಹೇಗೆ ಎಂಬುದನ್ನ ಈ ವಿಡಿಯೋದಲ್ಲಿ ತಿಳಿಯೋಣ. ಪ್ರತಿಯೊಬ್ಬ ಮನುಷ್ಯನು ಕೂಡ ಸುಖದಿಂದಿರಲು ಬಯಸುತ್ತೆ. ಜೀವದ ಮೂಲ ಲಕ್ಷಣವೇ ಅದು. ಏಕೆಂದ್ರೆ ಅದು ಸ್ವಯಂ ಶಾಂತಿ, ಸ್ವಯಂ ಸುಖ, ಸ್ವಯಂ ಸಂತೋಷ, ಸ್ವಯಂ ಶುಭವಾಗಿದೆ, ಅನಂತವಾಗಿರ್ತಕ್ಕಂಥದ್ದು, ಶಾಶ್ವತವಾಗಿರ್ತಕ್ಕಂಥದ್ದು ಅದರ ಮೂಲ ಸ್ಥಿತಿ. ಹಾಗಾಗಿ ಅದರ ನೈಜ ಗುಣ ಮನುಷ್ಯನ ರೂಪದಲ್ಲೂ ಕೂಡ ನಡೀತಾ ಹೇಗಿದ್ದಾಗ ಸುಖವಾಗಿರ್ತಕ್ಕಂಥದ್ದು ಅದು ಒಂದು ಮೂಲಭೂತ ಹಕ್ಕು ಅಂತ ನಾವು ಒಂದು ಪದಗಳಲ್ಲಿ ತಗೋಬಹುದು ಅರ್ಥ ಮಾಡ್ಕೊಳ್ಳಿಕ್ಕೆ. ಆದ್ರೆ ಹಕ್ಕು ಯಾವಾಗ ಉತ್ಪನ್ನ ಆಗತ್ತೆ? ಇಲ್ಲದಿದ್ದಂತಹ ಸಂದರ್ಭದಲ್ಲಿ. ಇದರಲ್ಲಿ ನೈಜವಾಗಿದೆ. ಹೀಗಿದ್ದಂತಹ ಪಕ್ಷದಲ್ಲಿ ಒಂದು ಸಮಸ್ಯೆಗಳು ಎಂಬತಕ್ಕಂಥದ್ದು ಮನುಷ್ಯ ಜೀವಕ್ಕೆ ಉತ್ಪನ್ನವಾಗ್ತಾವೆ ಅಥವಾ ಸಮಸ್ಯೆಗಳು ನಡೀತಾವೆ ಅಂದ್ರೆ ಅದು ಕರ್ಮಾನುಸಾರ ಎಂಬತಕ್ಕಂಥದ್ದು ನಿಮ್ಗೆ ಗೊತ್ತು. ಈಗ ಕರ್ಮಾನುಸಾರದ ಪ್ರಕಾರನೇ ಜೀವನದ ಅಂತ್ಯಕಾಲದಲ್ಲಿ ಕಷ್ಟ ಎಂಬತಕ್ಕಂಥದ್ದು ಲಭ್ಯವಾಗುತ್ತೆ. ಅದಕ್ಕೆ ಏನ್ ಮಾಡ್ಬೇಕು? ಅದನ್ನ ಪತ್ತೆ ಮಾಡೋದು ಹೇಗೆ? ನಾವು ಕಷ್ಟವನ್ನು ಅನುಭವಿಸ್ತೇವೆ, ಸುಖವನ್ನು ಅನುಭವಿಸ್ ಕಂಡಿರೋರು ಯಾರು? ಈ ಪ್ರಶ್ನೆ ಬರುತ್ತೆ. ಹಾಗೆ ಅದನ್ನ ಪತ್ತೆ ಮಾಡೋದು ಹೇಗೆ? ಹಸ್ತ ಸಾಮುದ್ರಿಕ ಶಾಸ್ತ್ರ ಎಂಬತಕ್ಕಂಥದ್ದನ್ನ ನಮ್ಮ ಪೂರ್ವಜರು ಇಟ್ಟಿದ್ದಾರೆ, ದೈವಶಕ್ತಿ ಇಟ್ಟಿದ್ದಾರೆ. ಹೀಗಿದ್ದಾಗ ಅದರಲ್ಲಿ ನಾವು ಕಷ್ಟದ ಸಮಯಕ್ಕೆ ಗುರಿಯಾಗ್ತೇವೆ ಅಂತ ಪತ್ತೆ ಮಾಡೋದು ಹೇಗೆ? ಯಾವೊಬ್ಬ ಮನುಷ್ಯನ ಕೈಯ ಬೆರಳುಗಳು ಜೋಡಿಸಿದಂತ ಪಕ್ಷದಲ್ಲಿ, ಹೀಗೆ ಜೋಡಿಸಿದಂತಹ ಪಕ್ಷದಲ್ಲಿ ಇಲ್ಲಿ ಯಾವ ಜಾಗಗಳಲ್ಲೂ ಕೂಡ ಬೆಳಕು ಕಾಣಿಸ್ತಾ ಇದ್ರೆ ಅಥವಾ ಈ ಕಡೆಯಿಂದ ಆ ಕಡೆ ಆ ಹಾಗೆ ಕಾಣೋದು, ಓಲಿದ್ದ ಹಾಗೆ ಸಂದು ಅಂತ ನಾವು ಕರಿತೇವೆ. ಆ ಜಾಗದಲ್ಲಿ ಓಪನ್ ಇದ್ದಂತಹ ಪಕ್ಷದಲ್ಲಿ ಆ ಬೆರಳುಗಳನ್ನ ನೀವು ನೋಡೋ ಪಕ್ಷದಲ್ಲಿ ಕಿರುಬೆರಳು ಮತ್ತು ಉಂಗುರದ ಬೆರಳಿನ ಮಧ್ಯಭಾಗದಲ್ಲಿ ಆ ಸ್ಪೇಸ್ ಇದ್ದಂತಹ ಸಂದರ್ಭದಲ್ಲಿ ಬೆಳಕು ಕಾಣಿಸುತ್ತೆ. ಇಲ್ಲ ಆ ಕಡೆಯಿಂದ ಈ ಕಡೆಗೆ ನೋಡಿದಂತಹ ಪಕ್ಷದಲ್ಲಿ ಈಗ ನೀವು ಹಿಂಗ್ ಕೈ ಹಿಡಿದ್ರೆ ಆ ಕಡೆ ಚಿತ್ರ ಯಾವ್ದಾದ್ರು ಕಾಣಿಸೋದು. ಒಟ್ಟಾರೆಯಾಗಿ ಬೆರಳುಗಳು ಕೂಡಿದಂತೆ ಇರೋದಿಲ್ಲ, ಇಲ್ಲಿ ರಂಧ್ರ ಇತ್ಯಾದಿ ಸಂದು ಇತ್ಯಾದಿ ಕಂಡು ಬರುತ್ತೆ. ಎಷ್ಟರ ಮಟ್ಟಿಗೆ ದೊಡ್ಡ ಪ್ರಮಾಣದಲ್ಲಿರುತ್ತೆ ಅಷ್ಟರ ಮಟ್ಟಿಗೆ ಆ ಜೀವ ಕಷ್ಟಗಳನ್ನ ಅಂತ್ಯಕಾಲದಲ್ಲಿ ಅನುಭವಿಸುತ್ತೆ ಅಂತ ಅರ್ಥ.
ಹಾಗಾದ್ರೆ ಈ ರೀತಿಯಾಗಿ ಯಾವುದೇ ಕೂಡ ಕಿರುಬೆರಳಲ್ಲಿ ಉಂಗುರದ ಬೆರಳಲ್ಲಿ ಸಂದು ಇಲ್ಲ. ಅವರು ಆಹಾರ ಇತ್ಯಾದಿ ಎಲ್ಲ ಚೆನ್ನಾಗಿ ತಿಂದಿದ್ರು, ದೈವದ ಬಲದಿಂದ ಅಥವಾ ಅವರ ಒಂದು ಪುಣ್ಯದಿಂದ ಆ ರೀತಿಯಾಗಿ ರಚನೆ ಆಗಿತ್ತು. ಆದರೂ ಕೂಡ ಅವರಿಗೆ ಕಷ್ಟಕಾರ್ಪಣ್ಯಗಳು ಎದುರಾದವು. ಜೀವನದ ಅಂತ್ಯಕಾಲದಲ್ಲಿ ಬಲು ಕಷ್ಟವನ್ನ ಪಟ್ಟರು. ಅದು ಹೇಗೆ, ಶಾಸ್ತ್ರ ಸುಳ್ಳಾಯ್ತಲ್ಲ ಎಂತಕ್ಕಂಥ ಪ್ರಶ್ನೆ ಬರುತ್ತೆ. ಅದನ್ನ ಕೇಳ್ತಕ್ಕಂಥ ಕಾರ್ಯವನ್ನು ಕೂಡ ಮಾಡ್ತಾರೆ. ಪ್ರಶ್ನೆ ಸರಿಯಾದದ್ದೇ, ಸಹಜವಾಗಿರ್ತಕ್ಕಂಥದ್ದು. ಆದರೆ ಶಾಸ್ತ್ರ ಸುಳ್ಳಲ್ಲ. ಯಾವಾಗ ಕಿರುಬೆರಳು ಮತ್ತು ಉಂಗುರದ ಬೆರಳು ಏನಿದೆ, ಇಲ್ಲಿ ಯಾವುದೇ ರಂಧ್ರ ಕಾಣದಿದ್ದಂತಹ ಪಕ್ಷದಲ್ಲಿ, ಸ್ಪೇಸ್ ಕಾಣದಿದ್ದಂತಹ ಪಕ್ಷದಲ್ಲೂ ಕೂಡ ಬೆರಳಿನ ತುದಿಭಾಗಗಳಲ್ಲಿ ಐದು ಅಥವಾ ಈ ನಾಲ್ಕು ಬೆರಳಿನ ತುದಿಭಾಗದಲ್ಲಿ ಈ ಮೊದಲ ಸ್ಥಾನ ಏನಿದೆ, ಈ ಮೊದಲ ಸ್ಥಾನ, ಈ ಮೊದಲ ಸ್ಥಾನದಲ್ಲಿ ಅಡ್ಡಗೆರೆಗಳಿದ್ದಲ್ಲಿ ಅಥವಾ ಜೀವನ ಕಳೆದಂತೆ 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 ಕುಕರ್ಮಗಳನ್ನ ಮಾಡಿದ್ರೆ ಅದು ಯಾವುದೇ ಕಾರಣದಲ್ಲಿ ಇರ್ಬೋದು, ಒಬ್ಬ ಮನುಷ್ಯನಿಗೆ ಹೊಡೆಯೋದಾಗಿರ್ಬೋದು, ಬೈಯೋದಾಗಿರ್ಬೋದು, ಆಸ್ತಿ ಕಿತ್ಕೊಂಡಿರೋದಾಗಿರ್ಬೋದು, ಚಾಡಿ ಹೇಳೋದಾಗಿರ್ಬೋದು, ಮೋಸ ಮಾಡೋದಾಗಿರ್ಬೋದು, ಇನ್ನ ಇನ್ನಿತ್ಯಾದಿ ಹಾನಿಕಾರಕ ಕಾರ್ಯಗಳನ್ನ ಮಾಡ್ತಕ್ಕಂಥದ್ದಾಗಿರ್ಬೋದು, ಮನೆಗೆ ಮೋಸ ಮಾಡೋದು, ದ್ರೋಹ ಮಾಡೋದು, ಸಂಬಂಧಗಳಿಗೆ ಮೋಸ ಮಾಡೋದು, ದ್ರೋಹ ಮಾಡೋದು, ಜವಾಬ್ದಾರಿಗಳನ್ನ ನಡೆಸದೇ ಇರೋದು, ಧಾರ್ಮಿಕ ಆಚರಣೆಗಳನ್ನ ನಡೆಸದೇ ಇರೋದು, ಧಾರ್ಮಿಕ ಆಚರಣೆಗಳಿಗೆ ಅಪಮಾನವನ್ನ ಮಾಡ್ತಕ್ಕಂಥದ್ದು ಇತ್ಯಾದಿ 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 ಕರ್ಮಗಳನ್ನ ಮಾಡಿದ ಅನುಸಾರವಾಗಿ ಬೆರಳಿನ ತುದಿಭಾಗದಲ್ಲಿ ರೇಖೆಗಳು, ಚಿಹ್ನೆಗಳು ಕಲುಷಿತವಾದಂತಹ ಅಥವಾ ಕಷ್ಟಗಳನ್ನ ಕೊಡ್ತಕ್ಕಂತಹ ಕೃತಿಗಳು ನಿರ್ಮಾಣವಾಗ್ತವೆ. ವಿಶೇಷವಾಗಿ ಯಾರಿಗಾದ್ರೂ ಹಾನಿ ಮಾಡಿದ ಆತ್ಮಗಳು ಅವರ ಬೆರಳುಗಳಲ್ಲಿ ಯಾವ ಸ್ಥಾನ ಬಲವಾಗಿರುತ್ತೆ, ಗುರುಗಳ ಬಲ ಇತ್ತು ಮನುಷ್ಯನಿಗೆ, ಗುರುಸ್ಥಾನವನ್ನ ಹಾಳು ಮಾಡ್ತಾ ಬೆರಳಲ್ಲಿ ಕೂರ್ತಾ. ಶನಿಸ್ಥಾನ ಕರ್ಮ ಚೆನ್ನಾಗಿ ಮಾಡಿದ್ರು, ಆದ್ರೆ ಏನೋ ಒಂದು ಹಾನಿ ಮಾಡ್ಕೊಂಡಿದ್ರು, ಆ ಕರ್ಮ ಚೆನ್ನಾಗಿರೋ ಕಾರಣದಿಂದ ಶನಿಗ್ರಹದ ಬೆರಳಲ್ಲಿ ಸ್ಥಾನದಲ್ಲಿ ಮೊದಲನೇ ಭಾಗದಲ್ಲಿ ಕೂರ್ತಾವೆ. ನಂತರದಲ್ಲಿ ಸೂರ್ಯಗ್ರಹನ ಬಲ ಚೆನ್ನಾಗಿತ್ತು, ಅಧಿಕಾರ ಇತ್ಯಾದಿ ಎಲ್ಲ, ದರ್ಪ ಇತ್ಯಾದಿ ಎಲ್ಲವೂ ಕೂಡ ಇತ್ತು. ಅಂತ ಸಂದರ್ಭದಲ್ಲಿ ಅದನ್ನ ಹಾಳು ಮಾಡ್ಲಿಕ್ಕೆ ಈ ಒಂದು ಉಂಗುರದ ಬೆರಳಲ್ಲಿ ಬಂದು ಕೂರ್ತಾವೆ. ಬುದ್ಧಿ ಚೆನ್ನಾಗಿತ್ತು, ಬುಧಗ್ರಹದ ಅನುಗ್ರಹ ಕೃಪೆ ಎಂಬತಕ್ಕಂಥದ್ದಿತ್ತು. ಅಂತ ಸಂದರ್ಭದಲ್ಲಿ ಅದು ಆ ಮನುಷ್ಯನನ್ನ ಕಾಪಾಡ್ಲಿಕ್ಕಿತ್ತು. ಎಲ್ಲಾ ಬೆರಳುಗಳಷ್ಟೇ, ಗುರುಗ್ರಹ ಕಾಪಾಡ್ಲಿಕ್ಕಿತ್ತು, ಶನಿಗ್ರಹ ಕಾಪಾಡ್ಲಿಕ್ಕಿತ್ತು, ಸೂರ್ಯಗ್ರಹ ಕಾಪಾಡ್ಲಿಕ್ಕಿತ್ತು, ಬುಧಗ್ರಹ ಕಾಪಾಡ್ಲಿಕ್ಕಿತ್ತು, ಹಾಗೆ ಶುಕ್ರಗ್ರಹ ಕೂಡ ಕಾಪಾಡ್ಲಿಕ್ಕಿತ್ತು. ಇಂತಹ ಸಂದರ್ಭದಲ್ಲಿ ಆ ಮನುಷ್ಯನಿಗೆ ಯಾವ ಶುಭ ಫಲ ಅಧಿಕವಾಗಿರುತ್ತೆ, ಬಲ ಯಾವುದು ಅಧಿಕವಾಗಿರುತ್ತೆ, ಅದು ಆಟೋಮೆಟಿಕ್ ಆಗಿ ಮನುಷ್ಯನನ್ನು ಸುಖವಾಗಿ ಇಟ್ಬಿಡುತ್ತೆ. ಅದಕ್ಕೇನ್ ಮಾಡ್ತಾವೆ, ಯಾವಾಗ ಹಾನಿಕಾರಕ ಕರ್ಮಗಳನ್ನ ಮಾಡಿದಂತಹ ಸಂದರ್ಭದಲ್ಲಿ, ನಾನು ಹೇಳಿದ್ದು ಸ್ವಲ್ಪ, ಇದು ಚಿಕ್ಕ ವಿಡಿಯೋ ಅದಕ್ಕೋಸ್ಕರ, ಇಲ್ಲಾಂದ್ರೆ ಇಷ್ಟು ವಿಷಯ ಇದೆ. ಈ ಒಂದು ಕರ್ಮಗಳನ್ನು, ಕುಕರ್ಮಗಳನ್ನ ವಿಶೇಷವಾಗಿ ಮಾಡಿದಂತಹ ಪಕ್ಷದಲ್ಲಿ ಯಾವಗಳ ಬಲ ಅಧಿಕವಾಗಿದೆ ಆ ಜೀವಕ್ಕೆ, ಅದರಿಂದ ಅದಕ್ಕೆ ಸುಖ ಪ್ರಾಪ್ತಿಯಾಗುತ್ತೆ. ಆ ಗ್ರಹದ ಸ್ಥಾನದಲ್ಲಿ ಹೋಗಿ ಆತ್ಮಗಳು ಕೂತ್ಕೊಳ್ತವೆ.
ಯಾವಾಗ ಈ ಚಿಹ್ನೆಗಳು, ಕಲುಷಿತ ಚಿಹ್ನೆಗಳು ಬಂದಂತಹ ಸಂದರ್ಭದಲ್ಲಿ ಗೆರೆಗಳು ಉದ್ದ ಉದ್ದ ನೀಳವಾದಂತ ಗೆರೆಗಳಿದ್ದಂತಹ ಪಕ್ಷದಲ್ಲಿ ಶುಭವೇ, ಆ ಮನುಷ್ಯ ಸುಖವಾಗಿರ್ತಾನೆ ಅಂತ. ಅಡ್ಡ ಗೆರೆಗಳು ಬಂದಂತಹ ಪಕ್ಷದಲ್ಲಿ ಆ ಮನುಷ್ಯ ಹಾನಿಗೆ ಒಳಗಾಗ್ತಾನೆ, ಅಂತ್ಯಕಾಲದಲ್ಲಿ ಕಷ್ಟ ಕಾರ್ಪಣ್ಯಗಳಿಗೆ ಒಳಗಾಗ್ತಾರೆ ಅಂತ ಬೇಕಾದ್ರೆ ನೀವು ಪರಿಶೀಲನೆ ಮಾಡಿ. ಲೋಕದಲ್ಲಿ ಮೊದಲು ಲಕ್ಷಾಧಿಪತಿ, ಕೋಟ್ಯಾಧಿಪತಿ, ಈಗ ಬೀದಿಯಲ್ಲಿ ಇರ್ತಕ್ಕಂತಹ ಸ್ಥಿತಿ. ಆ ಜೀವಗಳಿಗೆ ಕರ್ಮಾನುಸಾರವಾಗಿ ಗತಿ ಲಭ್ಯವಾಗಿತ್ತು. ಬೇಕಾಗಿದ್ದು ಒಂದು ನೂರು ಜನನ ಪರಿಶೀಲನೆ ಮಾಡಿ ಪರಿಶೀಲನೆ ಮಾಡಿ ಅವ್ರ ಬೆರಳುಗಳನ್ನ ತುದಿಯನ್ನ ಚೆಕ್ ಮಾಡಿ ನಿಮ್ಗೆ ಗೊತ್ತಾಗುತ್ತೆ. ಇಲ್ಲಿ ಆ ರೀತಿ ಇದ್ದಂತಹ ಪಕ್ಷದಲ್ಲಿ ಈಗ ಮನುಷ್ಯ ಕೊನೆಗಾಲಗಂತ ಚಿಹ್ನೆಗಳನ್ನು ಉತ್ಪತ್ತಿ ಮಾಡ್ಕೊಂಡಿಲ್ಲ, ಏನಿಲ್ಲ. ಈಗ ಮನುಷ್ಯ ಬದುಕಿದ್ದಾಗ್ಲೇ ಯಾವಾಗ್ಲೂ ಕಂಡು ಬರ್ತಾ ಇದೆ. ಇಪ್ಪತ್ತು ವರ್ಷ, ಮೂವತ್ತು ವರ್ಷ, ನಲ್ವತ್ತು ವರ್ಷ, ಐವತ್ತು ವರ್ಷ, ಯಾವ್ದಾದ್ರು ಒಂದು ವರ್ಷದಲ್ಲಿ ಕಂಡು ಬರ್ತಾ ಇದೆ. ಹಾಗಾದ್ರೆ ಅದರ ಶುದ್ಧೀಕರಣವನ್ನ ಮಾಡ್ಕೊಳ್ತಕ್ಕಂಥದ್ದು ಹೇಗೆ? ಅಂತ್ಯಕಾಲದಲ್ಲಿ ಕಷ್ಟಗಳು ಲಭ್ಯವಾಗುತ್ತೆ ಅಂತ ಗೊತ್ತಾಗ್ಬಿಟ್ಟಿದೆ, ಆದ್ರೆ ಅದನ್ನ ಶುದ್ಧೀಕರಣವನ್ನ ಮಾಡ್ಕೊಳ್ತಕ್ಕಂಥದ್ದು ಹೇಗೆ? ಬೇರೆ ಮಾರ್ಗ ಅಲ್ಲ, ಅಥವಾ ಬೇರೆ ಮಾರ್ಗ ಇಲ್ಲ. ಇದರಲ್ಲಿ ಶುಭ ಆಚರಣೆಗಳು, ಶುಭ ಆಚರಣೆಗಳು ಅಶುದ್ಧತೆಯನ್ನ ತೊಳಿತವೆ. ಅದಕ್ಕೆ ಈ ಜೀವನ ಇರ್ತಕ್ಕಂಥದ್ದು. ಯಾವುದು ಕರ್ಮಗಳನ್ನು ತಂದಿದ್ದೇವೆ ಆ ಕರ್ಮಗಳನುಸಾರವಾಗಿ ಕಾರ್ಯಗಳು ಎಂಬತಕ್ಕಂಥದ್ದು ನಡೆಯುತ್ತೆ. ಅದರಲ್ಲಿ ನೀವು ಶುಭವನ್ನ ರಚನೆ ಮಾಡ್ತಕ್ಕಂಥ ಬ್ರಹ್ಮ ನೀವೇ ಸೃಷ್ಟಿಕರ್ತ, ಅಶುಭವನ್ನ ರಚನೆ ಮಾಡ್ತಕ್ಕಂಥ ಬ್ರಹ್ಮ ನೀವೇ ಸೃಷ್ಟಿಕರ್ತ. ಅದರಿಂದಾಗಿ ಅಶುಭಗಳು ಮುಂದೆ ನಡೀತಾವೆ ಅಂತ ಅಂದ್ರೆ ಅದನ್ನ ಮೊದ್ಲೇ ಕ್ಲೀನ್ ಮಾಡ್ಕೊಬಿಡಿ. ಅದಕ್ಕೆ ಕ್ಷಮೆಯನ್ನ ಆ ಆಚರಣೆಯನ್ನ ಮಾಡ್ಲಿಕ್ಕಿದೆ, ಪಶ್ಚಾತ್ತಾಪ ಆಚರಣೆಯನ್ನ ಮಾಡ್ಲಿಕ್ಕಿದೆ, ಧರ್ಮಾದಿ ಕಾರ್ಯಗಳನ್ನ ಮಾಡಿ ಆ ಒಂದು ಸಮಸ್ಯೆಗಳ ನಿವಾರಣೆ ಮಾಡ್ಕೊಳ್ಳೋಕೆ ವಿಧಾನಗಳನ್ನ ಇಟ್ಟಿದ್ದಾನೆ ಭಗವಂತ. ಅಲ್ಲಲ್ಲೇ ತೀರ್ಥಕ್ಷೇತ್ರಗಳಲ್ಲೂ ಕೂಡ ಉಗಮ ಆಗಿದ್ದಾರೆ, ದೈವಕ್ಷೇತ್ರಗಳು ಇದ್ದಾವೆ, ಪುಣ್ಯಕ್ಷೇತ್ರಗಳು ಇದ್ದಾವೆ. ಇಲ್ಲಿ ನಾನು ನೆಲೆಸಿ ಉದ್ಧಾರವನ್ನ ಮಾಡ್ತೀನಿ ಅಂತ ಏನ್ ಹಿಂದೆಲ್ಲ ಹೇಳಿದ್ದಾರೆ, ಆ ರೀತಿಯಾದಂಥ ಕ್ಷೇತ್ರಗಳಿದ್ದಾವೆ. ದೋಷ ಇತ್ಯಾದಿಗಳಿದ್ದಂತಹ ಪಕ್ಷದಲ್ಲಿ ಇಂಥ ಪೂಜೆ ಕೈಕರ್ಯಗಳನ್ನ ಮಾಡಿಸ್ಬೇಕು, ಅದರಿಂದ ಸಮಸ್ಯೆಗಳು ಪರಿಹಾರ ಆಗ್ತವೆ ಅಂತ ಹೇಳಿ ಏನು ಶಾಸ್ತ್ರಗಳನ್ನ ಇಟ್ಟಿದ್ದಾರೆ. ಜ್ಯೋತಿಷ್ ಶಾಸ್ತ್ರ ಆಗಿರೋದು, ಅನ್ಯ ಶಾಸ್ತ್ರಗಳನ್ನ ಏನು ವಿಧಿವಿಧಾನಗಳನ್ನ ಇಟ್ಟಿದ್ದಾರೆ, ಆ ಶಾಸ್ತ್ರಗಳ ಆಚರಣೆಯನ್ನ ಮಾಡುವ ಮೂಲಕ ಕೂಡ ಮುಂದೆ ಆಗ್ತಕ್ಕಂಥ ಸಮಸ್ಯೆಯನ್ನ ಹಿಂದೆ ನೀವು ಪರಿಹಾರವನ್ನ ಮಾಡ್ಕೋಬಹುದು. ಯಾಕೆಂದ್ರೆ ಬೇಕಾದಷ್ಟು ವಿಧಾನ ಇಟ್ಟಿದ್ದಾರೆ. ಇದು ಕರ್ಮ ಶುದ್ಧೀಕರಣಕ್ಕೆ ಇರ್ತಕ್ಕಂಥ ವ್ಯವಸ್ಥೆ ಮನುಷ್ಯ ಜೀವನ. ಹಾಗಾಗಿ ಕರ್ಮದ ಶುದ್ಧೀಕರಣ ಮುಂದೆ ಕರ್ಮ ಆ ಸಮಸ್ಯೆಯನ್ನ ಕೊಡುತ್ತೆ ಅಂತಿದ್ದಾಗ ಇದನ್ನು ಶುದ್ಧೀಕರಣವನ್ನ ಮಾಡ್ಕೋದಕ್ಕೆ ಯಾವುದೇ ಅಡಚಣೆ ಇಲ್ಲ. ಈ ಕಾರ್ಯವನ್ನ ಮಾಡ್ಕೊಳ್ಳಿಕ್ಕೋಸ್ಕರನೇ ಮನುಷ್ಯ ಜೀವನ ಮತ್ತು ಅನುಭವ ಹೇಗಿರುತ್ತೆ ಅಂತ ಇದೆರಡೇ ಇಲ್ಲಿರೋದು. ಒಂದು ಶಿಕ್ಷಣ ಸಂಸ್ಥೆ, ನೀನ್ ಹೇಗ್ ಬದುಕ್ಬೇಕು ಅನ್ನೋ ಶಿಕ್ಷಣ ಸಿಗುತ್ತೆ. ಒಂದು ಕಷ್ಟ, ತಪ್ಪು ಮಾಡಿದ್ರೆ ಕಷ್ಟಪಟ್ಟು ಶಿಕ್ಷಣ ಪಡಿತೆ, ಇಂಥದ್ ಬೇಡಪ್ಪ ಸಹವಾಸ ಬೇಡ. ಒಂದು ಶುಭವಾಗಿದ್ದಂತಹ ಪಕ್ಷದಲ್ಲಿ ಅನುಭವ ಜೀವನ ಹೇಗಿರುತ್ತೆ, ಇದೆರಡೇ. ಇದನ್ ಬಿಟ್ರೆ ಇನ್ನೇನು ಇಲ್ಲಿ ಸಿಗೋದಿಲ್ಲ. ಹಾಗಾಗಿ ಯಾವಾಗ ಅಶುಭ ಕರ್ಮಗಳು ಎಂಬತಕ್ಕಂಥದ್ದು ನಿಮ್ಮ ಭಾಗದಲ್ಲಿದ್ದು ಆ ಒಂದು ಸಮಯಕ್ಕೆ ನಿಮಗೆ ತೊಂದರೆ ಕೊಡ್ತಾರೆ. ದೇಹದಲ್ಲಿ ಪ್ರಾಬಲ್ಯ ಇಲ್ಲ, ಮನಸ್ಸಿನಲ್ಲಿ ಪ್ರಾಬಲ್ಯ ಇಲ್ಲ, ದುಡಿತಕ್ಕಂಥ ವಿಧಾನ ಇಲ್ಲ, ಜೀವನದಲ್ಲಿ ಆಸಕ್ತಿ ಇಲ್ಲ, ಇಂಥ ಸ್ಥಿತಿಯಲ್ಲಿ ಬಾಧೆ ಕೊಟ್ಟರೆ ಆ ಎಷ್ಟಿಷ್ಟು ಕೋಟಿ ಲಕ್ಷ ದುಡ್ದಿರ್ತಾರೆ ಮಕ್ಕಳು, N R I, ಆ I, E I, O I, ಯಾವ್ದೋ ಒಂದು ಐ ವಿದೇಶಕ್ಕೆ ಹಾರದ್ರು, ಇನ್ಯಾವ್ದೋ ರಾಜ್ಯಕ್ಕೆ ಹೋದ್ರು, ಹೆಂಡತಿ ಮಕ್ಳ ಜೊತೆ ಚೆನ್ನಾಗಿ ಕೂತ್ಕೊಂಡ್ರು. ಇಲ್ಲಿ ಪಾಪ ಏನು ಆದಾಯ ತರದಂತಹ, ಯಾವ ಆಸ್ತಿ ತರದಂತಹ, ಯಾವ ಹೆಸರು ಕೀರ್ತಿ ತರದಂತಹ ಒಂದು ಮಾಂಸದ ಉಂಡೆ ಅದು ಮಗು. ಅದನ್ನ ಅಷ್ಟು ಒಪ್ಪಿಗೆಯಿಂದ ಇಟ್ಕೊಟ್ಟು ಇನ್ನೊಬ್ರು ಮನೆಯವ್ರು ಯಾರು ಬೈದ್ರೆ ಅವ್ರ ಜೊತೆ ಜಗಳ, ಇನ್ನೊಬ್ರು ಏನಾದ್ರು ಹೊಡೆದ್ರೆ ಅವ್ರ ಜೊತೆ ಕದನ, ಎಲ್ಲವನ್ನೂ ಮಾಡ್ಕೊಂಡು ಯಾವುದೇ ಆಸ್ತಿ ಪಾಸ್ತಿ ಏನು ಇಲ್ಲದೆ ಆ ಜೀವಗಳು ಆ ಮಾಂಸದ ಮುದ್ದೆಯನ್ನ ಒಂದು ಎತ್ತರಕ್ಕೆ ಬೆಳೆದು ಒಬ್ಬ ಮಗನಾಗಿ ಮಗಳಾಗಿ ಸೃಷ್ಟಿ ಮಾಡಿ ಆ ಆ ಒಂದು ಪೋಷಣೆ ಪಾಲನೆಯನ್ನ ಏನು ಕೂಡ ಪ್ರತಿಫಲ ಇಲ್ಲದೆ ಪೋಷಣೆಯನ್ನ ಮಾಡಿ ನಂತರದಲ್ಲಿ ಅವೇನ್ ಮಾಡ್ತಾರೆ, ರೆಕ್ಕೆ ಬಂತು ಅಂತ ಹಾರೋಗ್ತಾರೆ. ನಂತರದಲ್ಲಿ ಅವ್ರೇನಾಗುತ್ತೆ, ಅವ್ರ ಗತಿ ಏನೋ ಕರ್ಮಾನುಸಾರ ಅಂತ ಇಟ್ಕೊಳ್ಳಿ, ಅಥವಾ ಆ ಮಕ್ಕಳ ದುಷ್ಟ ಕರ್ಮಗಳ ಅನುಸಾರ ಅವರು ಏನಾಗ್ತಾರೆ, ವೃದ್ಧಾಪ್ಯದಲ್ಲಿ ಹಾನಿಗೆ ಒಳಗಾಗ್ತಾರೆ. ಅದಕ್ಕೆ ಹೇಳಿದ್ದು ಜೀವ ಎಲ್ಲ ಕೂಡ ಸಮಾನಾಂತರವಾಗಿ ಸರ್ಕಲ್ ಪೋಷಣೆ ಮಾಡ್ತಕ್ಕಂಥ ಜವಾಬ್ದಾರಿಯನ್ನು ಹೊಂದಿದೆ. ಅದಕ್ಕೆ ಜವಾಬ್ದಾರಿಯನ್ನು ಇಟ್ಟಿರೋದು ಪಿತೃಗಳಿಗೆ ಆಚರಣೆಯನ್ನ ಮಾಡ್ಬೇಕು ಅಂತ ಭಗವಂತ ಇಟ್ಟಿರೋದು. ದೇಹಗಟ್ಟಿ ಇದೆ ಅವಶ್ಯವಾಗಿ ಪಿತೃಗಳು ಮಾಡಿ, ಯಾಕೆಂದ್ರೆ ನಿನ್ನ ದೇಹ ಗಟ್ಟಿ ಇಲ್ಲದೆ ಇದ್ದಾಗ ಪಿತೃಗಳು ನಿನಗ್ ಮಾಡಿದ್ದಾರೆ. ಹಾಗಾಗಿ ಒಬ್ಬರಿಗೊಬ್ಬರು ಪೂರಕ. ಹಾಗಾಗಿ ನಿನಗೆ ಶಕ್ತಿ ಇದ್ದಾಗ ಅವರನ್ನ ನೀನ್ ನೋಡ್ಕೋಬೇಕು, ಅವರಿಗೆ ಶಕ್ತಿ ಇದ್ದಾಗ ನಿನ್ನ ಹತ್ರ ಏನಿಲ್ದಿದ್ರು ನಿನ್ನ ಪಾಲನೆ ಪೋಷಣೆಯನ್ನು ಮಾಡಿದ್ದಾರೆ. ಅದರಿಂದಾಗಿ ದೋಷವನ್ನ ಇಟ್ಟಿರ್ತಾರೆ. ಈ ರೀತಿ ಕಾರ್ಯವನ್ನು ಮಾಡದಿದ್ದಂತಹ ಪಕ್ಷದಲ್ಲಿ ಅದೇನಾಗುತ್ತೆ, ಅಂತ್ಯಕಾಲದಲ್ಲಿ ಹಾನಿಯನ್ನು ಉಂಟು ಮಾಡುತ್ತೆ. ಅದಕ್ಕೆ ಪೂರ್ವಜ ವೃದ್ಧಾಪ್ಯದಲ್ಲಿ ಇರ್ತಕ್ಕಂಥವ್ರು ಯಾರಿರ್ತಾರೆ ಬೇಕಾದ್ರೆ ಅವ್ರ ಕೈ ಚೆಕ್ ಮಾಡಿ ಅಂತ ಸ್ಥಿತಿಯಲ್ಲಿ ಎಡವಿರ್ತಾರೆ. ಆಗಿದ್ದಂತಹ ಪಕ್ಷದಲ್ಲಿ ಮಕ್ಕಳೇ ಕೂಡ ಅಂತ ಕಾರ್ಯಗಳನ್ನು ಮಾಡಿರ್ತಾರೆ. ಇವರದ್ದು ಹಿರಿಯವ್ರದ್ದು ಏನು ತಪ್ಪು ಇಲ್ಲದೆ ಇದ್ರು ಅಂತ ಕಾರ್ಯವನ್ನ ಮಾಡಿರ್ತಾರೆ. ಆ ಕಾರಣಕ್ಕೆ ಅವಶ್ಯವಾಗಿ ಸಮಯ ಇದ್ದಾಗಲೇ ಜಾಗೃತಿಯಾಗಿ, ಏಕೆಂದ್ರೆ ಯಾರನ್ನ ಬೇಕಾದ್ರೂ ಕೂಡ ಯಾವ ವಿಚಾರದಲ್ಲೂ ಕ್ಷಮಿಸ್ಬೋದು, ಆದ್ರೆ ಭಗವಂತ ತನ್ನ ಮಕ್ಕಳು ಸಣ್ಣ ಮಕ್ಳಿರ್ಲಿ, ವಯಸ್ಸಲ್ಲಿ ಬಂದಿರ್ಲಿ, ವೃದ್ಧಾಪ್ಯದಲ್ಲಿರ್ಲಿ, ಯಾವ ಯಾವ ಸಂದರ್ಭದಲ್ಲಿ ಯಾರು ಜವಾಬ್ದಾರಿಯನ್ನು ನಿರ್ವಹಿಸೋದಿಲ್ಲ ಅವರನ್ನ ಕ್ಷಮಿಸೋದಿಲ್ಲ. ಅದರಿಂದಾಗಿ ಅವಶ್ಯವಾಗಿ ಅಂತ ಜವಾಬ್ದಾರಿಗಳನ್ನು ನಿರ್ವಹಿಸ್ತಕ್ಕಂಥ ಕಾರ್ಯವನ್ನು ಮಾಡ್ಬೇಕು. ಶುದ್ಧಾಚರಣೆಗಳನ್ನ ಮಾಡುವ ಮೂಲಕ ಆ ದೋಷ ಇತ್ಯಾದಿಗಳು ಇದ್ದಂತಹ ಪಕ್ಷದಲ್ಲಿ ಏನಾಗುತ್ತೆ, ಅಂತ್ಯಕಾಲದಷ್ಟೊತ್ತಿಗೆ ಎಲ್ಲ ತೊಳೆದಾಕ್ಬಿಡ್ತಾನೆ. ಆ ಸಂದರ್ಭಕ್ಕೆ ಮಕ್ಕಳು ಇಲ್ಲಿ ದೂರದಲ್ಲಿದ್ರು ಹತ್ರಕ್ಕೆ ಬರುವಂತೆ ಮಾಡೋದು, ಅಲ್ಲ ಅವರನ್ನ ಹೆದರ್ಸೋದು, ಅವ್ರಿಗೇನಾದ್ರು ನಷ್ಟ ಕೊಡೋದು, ಅವ್ರಿಗೇನಾದ್ರು ತೊಂದರೆ ಮಾಡೋದು, ಅಥವಾ ಅವ್ರಿಗೇನಾದ್ರು ರೋಗ ರುಜಿನಿ ಮಾಡೋದು, ಅವ್ರಿಗೆ ಈ ಜಗತ್ತೇನ್ ನಡೀತಾ ಇದೆ ಅಂತ ಎಚ್ಚರನೇ ಇಲ್ಲದೆ ರೀತಿಯಾದಂಥ ಜೀವನ ಮಾಡೋದು. ಬೇಡಪ್ಪ, ನಮ್ಮ ಊರಿಗೆ ನಾವು ಹೋಗ್ಬಿಡೋಣ, ನಮ್ಮ ಅಪ್ಪ ಅಮ್ಮನ ಹತ್ರ ಇದ್ಬಿಡೋಣ, ನಮ್ಮ ಜೀವನವನ್ನ ನಾವು ಸಕಾರಾತ್ಮಕ ನೋಡ್ಕೊಬಿಡೋಣ, ಈ ತರದೆಲ್ಲ ಹಾಗೆ ಶುದ್ಧ ಕರ್ಮಗಳನ್ನ ಮಾಡ್ಕೊಂಡಿದ್ರೆ ಆಗ ಪಶ್ಚಾತ್ತಾಪ ಇತ್ಯಾದಿ ಧಾರ್ಮಿಕ ಕಾರ್ಯಗಳನ್ನ ಮಾಡಿದ್ರೆ ಎಲ್ಲ ಒಂದು ಗುಂಪಾಗಿ, ಜೇನಿನ ಗೂಡಂತೆ ಒಂದು ಗುಂಪಾಗಿ ಬದುಕ್ತಾವೆ. ಇಲ್ದಿದ್ದಂತಹ ಪಕ್ಷದಲ್ಲಿ ಏ ಅಲ್ಲೆಲ್ಲ ಚೆನ್ನಾಗಿಲ್ಲ, ಎಲ್ಲ ಆ ಹಳೇದಾಗೋಯ್ತು, ನಾವು ಫ್ಯಾಷನ್ನು ಅಂತ ಏನೋ ಒಂದ್ ಮನ್ಸಿಗೆ ಕೊಟ್ಟು, ಅಥವಾ ನಾವ್ ಇಲ್ಲಿದ್ದು ದುಡ್ಡು ಮಾಡೋಣ, ಈಗಿರೋಣ, ಆಗಿರೋಣ, ಅಲ್ಲಿಂದ ತುಂಬ್ಕೊಂಡ್ ಬಂದ್ಬಿಡೋಣ, ಹಡ್ಗಣಿ ಹಡಗಲ್ಲಿ ತುಂಬ್ಕೊಂಡ್ ಬಂದ್ಬಿಟ್ಟು ಇಲ್ಲಿ ಸುರಿದ್ ಬಿಡೋಣ, ಅಷ್ಟೊತ್ತು ಕಾಯಸ್ ಮುಗ್ದೋಗಿರುತ್ತೆ, ಇದು ಗೊತ್ತಾಗೋದಿಲ್ಲ, ಅದೆಲ್ಲ ತುಂಬ್ಕೊಂಡ್ ಬಂದ್ಬಿಡೋಣ ಅನ್ನೋ ಒಂದ್ ಮನಸ್ಥಿತಿನಲ್ಲಾದ್ರೆ ಏನಾರು ಒಂದ್ ವಿಷಯಗಳನ್ನ ಕೊಟ್ಟು ಆ ಜೀವ ಜೀವಿಗಳು ದೂರ ಆಗ್ತಾವೆ. ಅದರಿಂದ ಏನಾಗುತ್ತೆ, ಅವರ ಕರ್ಮ ಫಲಗಳಿಗೆ ಸಮಸ್ಯೆಗಳು ಎಂತಕ್ಕಂಥದ್ದು ನಿರ್ಮಾಣ ಆಗುತ್ತೆ. ಅದರಿಂದ ದೈವಿಕ ಆಚರಣೆಗಳನ್ನ ಮಾಡುವುದರಿಂದ ಅಶುದ್ಧ ಕರ್ಮಗಳಿದ್ದಂತಹ ಪಕ್ಷದ ಅಂತ್ಯಕಾಲಕ್ಕೆ ಯಾರ ದೇಹ ಇದೆ ಅಹಂಕಾರಕ್ಕೆ ದಾಸರಾಗಬೇಡಿ. ತನ್ನನ್ನ ತಾನು ಸ್ವಲ್ಪ ಭಯದಿಂದ ಗಮನಿಸಿ. ಆ ಅಂತ್ಯಕಾಲದಲ್ಲಿ ಸುಖಕರವಾಗಿರ್ಬೇಕು ಅಂತಂದ್ರೆ ಆ ಒಂದು ಸಕಾರಾತ್ಮಕ ಆ ಶಿವಪ್ಪನ ಅಹಂಕಾರ ಎಂತಕ್ಕಂಥದ್ದೇನಿದೆ ಅದನ್ನು ಸ್ವಲ್ಪ ಗಮನಿಸಬೇಕು ಮತ್ತು ಶುಭ ಭಯವನ್ನು ಕೂಡ ಸ್ವಲ್ಪ ತರಬೇಕು. ಎಲ್ಲಿ ಭಯ ಬೀನ ಹೋನ ಪ್ರೀತ್, ಹಂಗೆ ಎಲ್ಲಿ ಭಯ ಇರೋದಿಲ್ಲ ಅಲ್ಲಿ ಸಕಾರಾತ್ಮಕ ಕೂಡ ಇರೋದಿಲ್ಲ. ಅದರಿಂದಾಗಿ ಭಯವನ್ನ ನಿಮಗೆ ತಂದ್ಕೊಂಡಂತಹ ಪಕ್ಷದಲ್ಲಿ ಅಂತ್ಯಕಾಲದಲ್ಲಿ ದೇಹದ ಸ್ಥಿತಿ ಹೇಗಿರುತ್ತೆ, ಮನಸ್ಸಿನ ಸ್ಥಿತಿ ಹೇಗಿರುತ್ತೆ, ಹಣಕಾಸಿನ ಸ್ಥಿತಿ ಹೇಗಿರುತ್ತೆ, ಅರ್ಜನೆ ಸ್ಥಿತಿ ಹೇಗಿರುತ್ತೆ, ಯಾರು ಅಧಿಕಾರ ಇದ್ದರೆ, ಹಣ ಇದ್ದರೆ, ಚೆನ್ನಾಗಿದ್ದರೆ ಎಲ್ಲರೂ ನೆಂಟರು, ಎಲ್ಲರೂ ಬಂಧು ಬಳಗ, ಹೊರಗಿನವರು ನೆಂಟರು, ಹೊರಗಿನವರು ಸ್ನೇಹಿತರು. ಯಾರಾದ್ರೂ ಒಂದು ಕಷ್ಟಕಾರ್ಪಣ್ಯಗಳಿಗೆ ಸಿಲುಕಿದರೆ, ಹಣ ಇಲ್ಲ ಅಂದ್ರೆ, ಸ್ಥಾನಮಾನ ಇಲ್ಲ ಅಂತಂದ್ರೆ ಯಾರಿಗೆ ಯಾರು ಇಲ್ಲ, ಅದು ವೃದ್ಧಾಪ್ಯದ ಸ್ಥಿತಿ. ಯಾಕೆಂದ್ರೆ ನೀವು ಯಾವುದು ಪೊಸಿಷನ್ ಅಲ್ಲಿ ಇರೋಲ್ಲ, ದೇಹ ಸಕಾರಾತ್ಮಕ ಕೊಡೋಲ್ಲ, ಹೆಸರು ಕೀರ್ತಿ ಆಗೋದಿಲ್ಲ, ನೀವು ಮೀಡಿಯಾಗಳಲ್ಲಿ ಇರೋದಿಲ್ಲ, ಯಾವ್ದ್ರಲ್ಲೂ ಇರೋದಿಲ್ಲ. ಅಂತ ಸಂದರ್ಭದಲ್ಲಿ ಏನಾಗುತ್ತೆ, ಯಾರೂ ನಿಮ್ಮನ್ನು ನೋಡ್ತಕ್ಕಂಥವ್ರು ಇರೋಲ್ಲ, ನಿಮ್ಮನ್ನ ನೋಡೋದೇ ನಿಮ್ಮ ಶುಭ ಕರ್ಮಗಳು. ಅದರಿಂದಾಗಿ ನಿಮಗೆ ನೀವು ಶಕ್ತಿಯನ್ನ ತಂದುಕೊಳ್ತಕ್ಕಂಥ ಕಾರ್ಯವನ್ನ ನೀವು ಮಾಡಿ. ಶುಭ ಕರ್ಮಗಳನ್ನ ಅಂತ್ಯಕಾಲದಲ್ಲಿ, ಈಗ ದೇಹ ಕಷ್ಟದಲ್ಲಿ ಇದ್ದಂಥ ಸಂದರ್ಭದಲ್ಲಿ, ದೇ ಒಂದು ವಯಸ್ಸಿದ್ದಂಥ ಸಂದರ್ಭದಲ್ಲಿ ಹೇಗೋ ನಿಮ್ಮನ್ನ ನೀವು ಪ್ರೊಟೆಕ್ಟ್ ಮಾಡ್ಕೊಂಡು ನೋಡ್ಕೊಂಡು ಎಲ್ಲ ಇದ್ ಮಾಡ್ತೀರಾ. ಅದು ಅಂತ್ಯಕಾಲದಲ್ಲಿ ಕಷ್ಟ ಇರುತ್ತೆ. ಪ್ರಾಕೃತಿಕ ಧರ್ಮ, ಒಂದು ಪರಿಸ್ಥಿತಿ ಬದಲಾವಣೆ ಆಗ್ತಕ್ಕಂಥದ್ದು, ದೇಹ ಪರಿವರ್ತನೆ ಆಗ್ತಕ್ಕಂಥ ಸಂದರ್ಭಗಳು ಅದು ಇರುತ್ತೆ. ಪ್ರತಿಯೊಬ್ಬರಿಗೂ ಕೂಡ ಅದು ಜರುಗಿಯೇ ಜರುಗುತ್ತೆ, ಅದರಿಂದ ಯಾರು ತಪ್ಪಿಸ್ಕೊಳ್ಳಿಕ್ಕೆ ಆಗೋದಿಲ್ಲ. ಅಂತ ಕಾಲವನ್ನ ನಿಮ್ಮ ಪಾಲಿಗೆ ಶುಭಕರವನ್ನಾಗಿ ಇಟ್ಕೊಳ್ತಕ್ಕಂಥ ಕಾರ್ಯವನ್ನ ನೀವು ಮಾಡಿ. ಹಿರಿಯರು ಹಿರಿಯರ ಒಂದು ಶುಭ ಆಚರಣೆಗಳಿಗೆ, ಸಕಾರಾತ್ಮಕತೆಗೆ ಸಂಬಂಧಪಟ್ಟಂತೆ ಹಿರಿಯರು ಮಕ್ಕಳು ಉಂಟೆಯಾಗಿ ಏನಿರ್ತಾರೆ ಆ ಸಂದರ್ಭದಿಂದ ಕೂಡ ದೊಡ್ಡವರನ್ನಾಗಿ ಮಾಡೋವರಿಗೆ ಏನು ಪ್ರತಿಫಲ ಇಲ್ಲದೆ ಅವರಿಗೋಸ್ಕರ ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಶ್ರಮವನ್ನು ಪಡ್ತಾರೆ. ಅದೇ ರೀತಿಯಾಗಿ ನೀವು ಗಮನಿಸಿ, ವೃದ್ಧಾಪ್ಯದಲ್ಲಿ ಅವರ ದೇಹ ಮುದಿಯಾದಂತಹ ಸಂದರ್ಭದಲ್ಲಿ ಏನಾಗುತ್ತೆ, ಅವರು ನಿಮ್ಮನ್ನ ಮಕ್ಕಳಂತೆ ಹೇಗೆ ಪೋಷಣೆ ಮಾಡಿದ್ರು ಆ ಜವಾಬ್ದಾರಿಯನ್ನು ಮಾಡ್ತಕ್ಕಂಥ ಸಂದರ್ಭ ನಿಮ್ಗೆ ಒದಗಿ ಬಂದಿದೆ. ದೇಹ ಗಟ್ಟಿ ಇದ್ದಂಥ ಪಕ್ಷದಲ್ಲಿ, ಮೂಳೆ ಗಟ್ಟಿ ಇದ್ದಂಥ ಪಕ್ಷದಲ್ಲಿ, ದೇಹ ದಾರ್ಢ್ಯತೆ ಎತ್ತರ ಇದ್ದಂತಹ ಪಕ್ಷದಲ್ಲೂ ಕೂಡ ಅವರು ಮಗುವಿನಂತೆ ಅವರನ್ನು ಪೋಷಣೆ ಮಾಡ್ತಕ್ಕಂಥ ಜವಾಬ್ದಾರಿ ನಿಮ್ಮದಾಗಿರುತ್ತೆ. ಇದನ್ನು ಗಮನಿಸಿ ಅಂತ ಹೇಳ್ತಾ, ದೊಡ್ಡವರು, ಚಿಕ್ಕವರು, ವಯಸ್ಸಾಗಿರ್ತಕ್ಕಂಥವ್ರು ಎಲ್ಲರೂ ಕೂಡ ಎಲ್ಲಾ ಕಾಲದಲ್ಲಿ ಶುಭವಾಗಿರೋದಕ್ಕೆ ಭಗವಂತನ ಸ್ಮರಣೆ, ಆಚರಣೆ, ದೈವಿಕ ಆಚರಣೆಗಳನ್ನು ಅವಶ್ಯವಾಗಿ ಮಾಡಿ. ಎಲ್ಲಿ ಸಕಾರಾತ್ಮಕತೆ ಇರುತ್ತೆ ಅಲ್ಲಿ ಸಕಾರಾತ್ಮಕತೆಯೇ ಒಂದು ಲಭ್ಯವಾಗುತ್ತೆ, ಯಾವುದು ಪರಿಣಾಮ ಲಭ್ಯವಾಗುತ್ತೆ. ಶುಭ ಕರ್ಮಗಳನ್ನು ಮಾಡಿದ್ರೆ ಶುಭ ಫಲ, ಅಶುಭ ಕರ್ಮಗಳನ್ನು ಮಾಡಿದ್ರೆ ಶುಭ ಫಲ. ಯಾರು ಯಾವುದೇ ರೀತಿಯಾಗಿ ಹಣದ ದರ್ಪ, ಸ್ಥಾನಮಾನದ ದರ್ಪ, ಇತ್ಯಾದಿ ದರ್ಪ, ಹಣಬಲ, ನೆಣಬಲ ಇತ್ಯಾದಿ ಜನಬಲದ ಮೂಲಕ ಏನೇ ಮಾಡಿದ್ರು ಕೂಡ ಯಾವುದೇ ಕಾರಣಕ್ಕೂ ಕೂಡ ಉಳಿಲಿಕ್ಕೆ ಸಾಧ್ಯ ಇಲ್ಲ. ಆತ್ಮಗಳಿಗೆ ಸಂಬಂಧಪಟ್ಟಂತೆ ನಿನ್ನೆ ವಿಡಿಯೋ ಮಾಡ್ತಾ ಇದ್ದೆ, ಅದರಲ್ಲಿ ಒಂದೆರಡು ಮೂರು ಉದಾಹರಣೆಯನ್ನ ಕೊಡಲಿಕ್ಕಿದೆ. ಯಾಕೆಂದ್ರೆ ಆತ್ಮಗಳು ಹೇಗೆ ರಿವೆಂಜ್ ತೀರಿಸ್ಕೊತಾ ಇದ್ದಾವೆ, ಏನಾಗ್ತಾ ಇದ್ದಾವೆ, ಭಗವಂತ ಹೇಗೆ ಅವಕಾಶವನ್ನ ಕೊಡ್ತಾನೆ, ಅದೆಲ್ಲ ಕೂಡ ಅದರಲ್ಲಿ ತಿಳಿಬೋದು ಅಂತ ಹೇಳ್ತಾ ಈ ವಿಡಿಯೋನ ನಾನು ಮುಗಿಸೋದಕ್ಕೆ ಮುಂಚೆ ನಿಮ್ಮನ್ನ ನೀವು ಪ್ರೊಟೆಕ್ಟ್ ಮಾಡ್ಕೊಳ್ಳಿ. ಕೈಯಲ್ಲಿ ಸರಳವಾಗಿ ಕಂಡು ಬರುತ್ತೆ, ಉದ್ದುದ್ದ ಗೆರೆಗಳಿದ್ರೆ ಅಥವಾ ಇಲ್ಲಿ ರಂಧ್ರಗಳು ಕಂಡು ಬರ್ತಾ ಇದ್ರೆ ಇದನ್ನು ವೀಕ್ಷಿಸಿ, ಜೊತೆಗೆ ಕರ್ಮಗಳನ್ನು ಶುದ್ಧವಾಗಿ ಇಟ್ಕೊಳ್ಳಿ, ನಿಮ್ಮನ್ನ ನೀವು ಪ್ರೊಟೆಕ್ಟ್ ಮಾಡ್ಕೊಳ್ಳಿ. ಅಡ್ಡ ಇತ್ಯಾದಿ ಏನಾದ್ರೂ ಚಿಹ್ನೆಗಳಿದ್ರೆ ಆತ್ಮದ ಇಲ್ಲಿ ಏನಾದರೂ ಚಿಹ್ನೆಗಳು ಇದ್ದಂತಹ ಪಕ್ಷದಲ್ಲಿ, ಅಲ್ಲಿ ಸ್ಥಾನಮಾನವನ್ನು ಹಾಳು ಮಾಡ್ತಾ ಇದ್ದಂತಹ ಪಕ್ಷದಲ್ಲಿ ನಿಮ್ಮ ಕರ್ಮಗಳು ಅಶುದ್ಧವಾಗಿರ್ತವೆ ಅಂತ ಗಮನಿಸಿ. ಅಥವಾ ನಿಮ್ಮ ಕುಟುಂಬದಲ್ಲಿ ಇರ್ತಕ್ಕಂಥವ್ರು ಕೂಡ ಏನಿರ್ತಾರೆ, ಈಗ ಮಕ್ಕಳು ಕೂಡ ಅಶುದ್ಧತೆಯನ್ನು ಮಾಡ್ಕೊಂಡಿರ್ತಾರೆ, ಏನ್ ಮಾಡಿರ್ತಾರೆ ಅವರು ತಂದೆ ತಾಯಿಗೂ ಒಳ್ಳೇದ್ ಮಾಡೋದಿಲ್ಲ, ಅವ್ರಿಗೆ ಒಳ್ಳೇದ್ ಮಾಡ್ಕೊಳ್ಳೋ ಸ್ಥಾನಮಾನದಲ್ಲಿ ಇರೋದಿಲ್ಲ. ಆ ರೀತಿ ಇದ್ದಂಥ ಪಕ್ಷದಲ್ಲೂ ನೋವಾಗುತ್ತೆ. ಹಾಗಾಗಿ ಕುಟುಂಬದಲ್ಲಿ ಸಕಾರಾತ್ಮಕತೆ ಎಲ್ಲರಲ್ಲೂ ಇರ್ತಕ್ಕಂಥದ್ದು ಅಗತ್ಯ ಆಗಿರುತ್ತೆ ಅಂತ ಈ ವಿಷಯ ಗಮನಿಸಿ. ನಿಮ್ಮನ್ನು ಮಾತ್ರ ಉದ್ಧಾರ ಮಾಡ್ಕೊಂಡ್ರೆ ಸಾಲದು, ನಿಮ್ಮ ಕುಟುಂಬ ವರ್ಗದವರನ್ನು ಕೂಡ ಹಾಳಾಗದಂತೆ ನೋಡ್ಕೊಳ್ತಕ್ಕಂಥ ಕಾರ್ಯವನ್ನ ಮ್ಯಾಕ್ಸಿಮಮ್ ಸಾಧ್ಯವಾಷ್ಟು ಸಾಧ್ಯವಾದಷ್ಟು ಪ್ರಯತ್ನವನ್ನ ಮಾಡಿ ಅಂತ ಹೇಳಿ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಸಮಸ್ಯೆ ಪಕ್ಷದಲ್ಲಿ ಮಾಟಮಂತ್ರ ತಂತ್ರ ಸಮಸ್ಯೆ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನ ಸ್ಮೆಲ್ ತಗೊಂಡು ಮೈಕೆಗೆ ಇಟ್ಕೊಂಡು ಮನೆಗೆಲ್ಲ ಹಾಡ್ತಕ್ಕಂಥ ಕಾರ್ಯವನ್ನು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳೇನು ಮ್ಯಾಕ್ಸಿಮಮ್ ಒಂದು ಐವತ್ತು ಪ್ರತಿಶತ, ನೀವೆಂತೆಂತ ದೊಡ್ಡ ದೊಡ್ಡ ಕಾರ್ಯ ಮಾಡ್ತೀರಾ ಇದರಲ್ಲಿ ಐವತ್ತು ಪ್ರತಿಶತ ಹೋಗುತ್ತೆ. ಇನ್ನು ಐವತ್ತು ಪ್ರತಿಶತ ಯಾಕೆ ಹೋಗಲ್ಲ ಅಂದ್ರೆ ಕರ್ಮಫಲ ಇದ್ರೆ, ಲೆಕ್ಕಾಚಾರ ಇದ್ರೆ ಅದನ್ನ ನೀವು ಅವಶ್ಯವಾಗಿ ನೀವೇ ನಿವಾರಣೆ ಮಾಡ್ಕೋಬೇಕು. ಯಾಕೆಂದ್ರೆ ಬೇರೆಯವ್ರಿಗೊಂದು ನ್ಯಾಯ ನಿಮ್ಗೊಂದು ನ್ಯಾಯ ಅಲ್ಲ, ಧಾರ್ಮಿಕ ನ್ಯಾಯದಲ್ಲಿ ಎಲ್ಲರೂ ಒಂದೇ ರೀತಿಯಾಗಿ, ಎಲ್ಲರಿಗೂ ಒಂದೇನೆ. ಇದನ್ನ ನಿಮ್ಮ ದೋಷ ಇತ್ಯಾದಿಗಳಿದ್ರೆ ಅವ್ರಿಗೆ ಪೂಜೆ ಕಾರ್ಯಗಳನ್ನು ಮಾಡಿಸಿ ಅವ್ರಿಗೆ ತೆರಗಡೆ ಕೊಡಿ, ಮುಂದಕ್ಕೆ ಹೋಗ್ಲಿಕ್ಕೆ ಬಿಡಿ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಇದೆ, ಹಣಕಾಸಿನ ಅರ್ಜನಿಗೆ ಹಾಕೋಬಹುದು. ಎರಡು ರೀತಿಗೆ ಆಯಿಲ್ ಇದೆ ಆತ್ಮ ಸಮಸ್ಯೆ ನಿವಾರಣೆಗೆ, ಎರಡು ರೀತಿಗೆ ಪೌಡರ್ ಇದೆ, ಅದು ಕೂಡ ದೇಹವನ್ನು ಶುದ್ಧೀಕರಣವನ್ನು ಮಾಡ್ಕೊಳ್ಳಿಕ್ಕೆ ಸ್ನಾನಕ್ಕೆ ಬಳಸ್ತಕ್ಕಂಥ ಪೌಡರ್ ಇದೆ, ಅದರ ಅನುಕೂಲ ಪಡೆಯಿರಿ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡುವುದು. ಇತರೆ ಸಮಸ್ಯೆಗಳು ನಿಮಗೆ ಇದ್ದಂತಹ ಪಕ್ಷದಲ್ಲಿ ಹಸ್ತ ಸಾಮುದ್ರಿಕ ಅಂಗ ಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರ ಸಂಬಂಧಪಟ್ಟಂತೆ, ಯಂತ್ರ ಮತ್ತು ತಂತ್ರಕ್ಕೆ ಸಂಬಂಧಪಟ್ಟ, ಧ್ಯಾನ ಕುಂಡಲಿ ಶಕ್ತಿ ಜಾಗ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟ ಸಮಸ್ಯೆಗಳಿದ್ದ ಪಕ್ಷ ಕನ್ಸಲ್ಟೇಷನ್ ತಗೊಂಡು ಮಾತನಾಡಬಹುದು. ನೇರ ಭೇಟಿಗೆ ಅವಕಾಶ ಇರುವುದಿಲ್ಲ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗುತ್ತೆ.